ಶಿವಭಕ್ತಿ ಗೀತೆ. ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರದ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೋಂಕುವ ಮುನ್ನ, ಉದ್ಧರಿಸು ದೇವ ದೇವಾದಿ ದೇವ, ಉದ್ಧರಿಸು ದೇವ ದೇವಾದಿ ದೇವ. ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರನ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೋಂಕುವ ಮುನ್ನ, ಉದ್ಧರಿಸು ದೇವ ದೇವಾದಿ ದೇವ, ಉದ್ಧರಿಸು ದೇವ ದೇವಾದಿ ದೇವ. ಪಾತಾಳದಿಂದಾಚೆ ನಿನ್ನಯ ಚರಣ, ಬ್ರಹ್ಮಾಂಡದಿಂದಾಚೆ ನಿನ್ನಯ ಮುಕುಟ. ಪಾತಾಳದಿಂದಾಚೆ ನಿನ್ನಯ ಚರಣ, ಬ್ರಹ್ಮಾಂಡದಿಂದಾಚೆ ನಿನ್ನಯ ಮುಕುಟ. ಬೃಹತ್ತು ನೀನು ಅಲ್ಪತೆಯು ನಾನು, ಬೃಹತ್ತು ನೀನು ಅಲ್ಪತೆಯು ನಾನು, ಉದ್ಧರಿಸು ದೇವಾ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ. ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರದ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೋಂಕುವ ಮುನ್ನ, ಉದ್ಧರಿಸು ದೇವ ದೇವಾದಿ ದೇವ, ಉದ್ಧರಿಸು ದೇವ ದೇವಾದಿ ದೇವ. ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಇಷ್ಟ ಬಂಧುವು ಸರ್ವ ಬಳಗ ನೀನೇ. ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಇಷ್ಟ ಬಂಧುವು ಸರ್ವ ಬಳಗ ನೀನೇ. ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀ, ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀನೆ, ಉದ್ಧರಿಸು ದೇವಾ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ. ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರನ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೋಂಕುವ ಮುನ್ನ, ಉದ್ಧರಿಸು ದೇವಾ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ. ಒಡ ಹುಟ್ಟಿದವ ನೀನೇ, ಒಡಲ ಹೊರೆವವ ನೀನೇ, ಉಡಲು ಹೊದೆಯಲು ವಸ್ತ್ರ ಕೊಡುವವ ನೀನೇ. ಒಡ ಹುಟ್ಟಿದವ ನೀನೇ, ಒಡಲ ಹೊರೆವವ ನೀನೆ, ಉಡಲು ಹೊದೆಯಲು ವಸ್ತ್ರ ಕೊಡುವವ ನೀನೇ. ಬಿಡದೆ ಸಲಹುವ ಒಡೆಯ ನೀನಿರುವ ತನಕ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ, ಉದ್ಧರಿಸು ದೇವಾ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ. ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರನ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೋಂಕುವ ಮುನ್ನ, ಉದ್ಧರಿಸು ದೇವ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ. ಬೇಡನ ಕೊಂಡೊಯ್ದೆ ಕೈಲಾಸದೆಡೆಗೆ, ಕೂರಂಬು ಎಸೆದ ನರನಿಗೆ ಒಲಿದೆ. ಬೇಡನ ಕೊಂಡೊಯ್ದೆ ಕೈಲಾಸದೆಡೆಗೆ, ಕೂರಂಬು ಎಸೆದ ನರನಿಗೆ ಒಲಿದೆ. ಭಕ್ತರ ಪ್ರಿಯ ನೀನು, ಭಕ್ತಿಯ ಪ್ರಿಯ ನಾನು, ಭಕ್ತರ ಪ್ರಿಯ ನೀ, ಭಕ್ತಿಯ ಪ್ರಿಯ ನಾನು, ಉದ್ಧರಿಸು ದೇವಾ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ. ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರದ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೋಂಕುವ ಮುನ್ನ, ಉದ್ಧರಿಸು ದೇವ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ, ಉದ್ಧರಿಸು ದೇವಾ ದೇವಾದಿ ದೇವ.